ಕುಮಟಾ ತಾಲೂಕಿನ ಗೋರೆ ಗುಡ್ಡದ ಮೇಲೆ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಬಿಸಾಡಿ ತೆರಳುತ್ತಾ ಇದ್ದ ತ್ಯಾಜ್ಯದ ವಾಹನವನ್ನು ಸ್ಥಳೀಯರು ಹಿಡಿದು ಪೊಲೀಸರ ವಶಕ್ಕೊಪ್ಪಿಸಿದ ಘಟನೆ ಗೋರೆ ಗುಡ್ಡದಲ್ಲಿ ನಡೆದಿದೆ.
ಕುಮಟಾ ತಾಲೂಕಿನ ಗೋರೆಗುಡ್ಡದಲ್ಲಿ ಧಾರೇಶ್ವರದ ಗುಡಬಳ್ಳಿ ಗುಡ್ಡದಲ್ಲೂ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಬಿಸಾಡಿ ಹೋಗುವವರ ಸಂಖ್ಯೆ ಜಾಸ್ತಿಯಾಗಿದೆ. ಇದರಿಂದ ಗುಡ್ಡ ಮಲಿನಗೊಳ್ಳುತ್ತಿದ್ದು, ಗುಡ್ಡ ಪ್ಲಾಸ್ಟಿಕ್ ತ್ಯಾಜ್ಯಮಯವಾಗುವ ಆತಂಕ ಎದುರಾಗಿದೆ. ಈ ಸಂಬಂಧ ಸ್ಥಳೀಯರು ತ್ಯಾಜ್ಯ ಎಸೆದು ಹೋಗುವವರನ್ನು ಹಿಡಿಯುವ ಚಿಂತನೆ ನಡೆಸಲಾಗಿತ್ತು. ಆದರೆ ಈ ತ್ಯಾಜ್ಯಗಳ ವಾಹನದವರು ರಾತ್ರಿ ಹೊತ್ತಿನಲ್ಲಿ ಬಂದು ಬಿಸಾಡಿ ಹೋಗುವುದರಿಂದ ಅವರನ್ನು ಹಿಡಿಯುವುದು ಕಷ್ಟ ಸಾಧ್ಯವಾಗಿತ್ತು. ಆದರೆ ಬುಧವಾರ ಬೊಲೆರೋ ವಾಹನದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಗುಡ್ಡದಲ್ಲಿ ಬಿಸಾಡಲು ಸಾಗಿಸುತ್ತಿರುವಾಗ ಸ್ಥಳೀಯರ ಕಣ್ಣಿಗೆ ಬಿದ್ದಿದೆ. ತಕ್ಷಣ ವಾಹನವನ್ನ ತಡೆದು ಕೇಳಿದಾಗ ವಾಹನ ಚಾಲಕ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಸುಟ್ಟು ಹಾಕಿ ತೆರಳುತ್ತೇವೆ ಎಂದು ಉದ್ದಟತನದಿಂದ ಮಾತನಾಡಿದ್ದಾರೆ. ಬಳಿಕ ಗುಡ್ಡದ ಮೇಲ್ಭಾಗದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಹಾಗೆ ಬಿಸಾಡುತ್ತಿರುವಾಗ ಇದನ್ನ ಗಮನಿಸಿದ ಸ್ಥಳೀಯರು ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ಟಿ ನಾಯ್ಕರಿಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕಾಗಮಿಸಿದ ಎಸ್ಟಿ ನಾಯ್ಕರು ಸ್ಥಳೀಯರ ಜೊತೆಗೂಡಿ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಬಳಿಕ ವಾಹನ ಚಾಲಕರು ಮತ್ತು ಸ್ಥಳೀಯರ ನಡುವೆ ವಾಗ್ವಾದ ನಡೆದಿದೆ. ಬಳಿಕ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. ಸ್ಥಳಕ್ಕಾಗಮಿಸಿದ ಪೊಲೀಸರಿಗೆ ವಾಹನ ಸಮೇತ ಒಪ್ಪಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಇನ್ನು ಈ ಗೋರೆಗುಡ್ಡದ ಭಾಗದಲ್ಲಿ ತ್ಯಾಜ್ಯಗಳನ್ನ ಬಿಸಾಡುವ ಜೊತೆಗೆ ವೀಕೆಂಡ್ಗಳಲ್ಲಿ ಗುಂಡು ತುಂಡಿನ ಪಾರ್ಟಿ ಮಾಡುವವರ ಸಂಖ್ಯೆ ಜಾಸ್ತಿಯಾಗಿದೆ. ಮದ್ಯದ ಬಾಟಲಿಗಳನ್ನ ಅಲ್ಲಿಯೇ ಬಿಸಾಡಿ ಹೋಗುತ್ತಾರೆ. ಇಂಥ ಅಕ್ರಮ ಚಟುವಟಿಕೆಗಳನ್ನ ತಕ್ಷಣ ನಿಲ್ಲಿಸಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಸ್ಥಳೀಯರ ಸಹಕಾರದಲ್ಲಿ ಗ್ರಾಮ ಪಂಚಾಯತ್ ವತಿಯಿಂದ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ಟಿ ನಾಯ್ಕ್ ಎಚ್ಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಪಾಂಡು, ಸ್ಥಳೀಯರಾದ ಜಟ್ಟುಗೌಡ, ಲಕ್ಷ್ಮೀಶ್ ಪಟಗಾರ್, ತಿಮ್ಮಪ್ಪ ಮುಕ್ರಿ, ಶ್ರೀನಿವಾಸ್ ಭಟ್, ರಾಜು ಮುಕ್ರಿ, ಶಂಕರಗೌಡ, ಸುನಿಲ್, ಕಿರಣ್, ಕಾರ್ತಿಕ್ ಇತರರು ಇದ್ದರು. Canara plus news, Kumta.